ರೈತರು ಕೃಷಿ ಭೂಮಿಗಳಿಗೆ ಹಾಗೂ ಜಾನುವಾರುಗಳನ್ನು ಮೇಯಿಸಲು ಹೋಗಲು ಕಲ್ಲು ಕ್ವಾರಿ ಹಾಗೂ ಕ್ರಷರ್ನಿಂದಾಗಿ ದಾರಿ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕೊತ್ತಪಲ್ಲಿ ಗ್ರಾಮಸ್ಥರು ಆರೋಪಿಸಿದ್ದಾರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಸಮೀಪವಿರುವ ಕೊತ್ತಪಲ್ಲಿ ಗ್ರಾಮದ ಪ್ರಭಾಕರ ರೆಡ್ಡಿ ಸುದ್ದಿಗಾರರೊಂದಿಗೆ ಮಾತನಾಡಿ ಸುಮಾರು ನಮ್ಮ ಹಿರಿಯರು ಪೂರ್ವಜರು ಕಾಲದಿಂದಲೂ ನಮ್ಮ ಜಮೀನುಗಳಿಗೆ ಹಾಗೂ ಕುರಿಹಸುಗಳನ್ನು ಮೇಯಿಸಲು ಹೋಗ್ತಿದ್ದ ದಾರಿಯಲ್ಲಿ ಬಂಡೆ ಇದ್ದು ಕ್ರಷರ್ ಹಾಗೂ ಕಲ್ಲು ಕ್ವಾರಿ ತೆರೆದಿರುವ ಕಾರಣ ಬಂಡೆಯನ್ನು ತೆಗೆದಿರುವ ಕ್ವಾರಿಯವರು ರಸ್ತೆಯನ್ನು ಸಂಪೂರ್ಣ ಕಿತ್ತು ಹಾಕಿ ಹಾಳು ಮಾಡಿದ್ದಾರೆ ಪಕ್ಕದಲ್ಲಿ ಪುನಃ ನಮ್ಮ ಸ್ವಂತ ಖರ್ಚಿನಿಂದ ರಸ್ತೆ ಮಾಡಿದ ಮೇಲೆ ಪುನಃ ಆ ರಸ್ತೆಯನ್ನ ಸಂಪೂರ್ಣವಾಗಿ ಆಗಿದ್ದಾರೆ ಸುಮಾರು ಮೂರು ರಸ್ತೆಗಳನ್ನು ಕೆಡಿಸಿದ್ದು ರೈತರಿಗೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ ಕಲ್ಲು ಬ್ಲಾಸ್ಟ್ ಮಾಡುವ ವೇಳೆ ಜೋರು ಶಬ್ದ ಬರ್ತಾ ಇದ್ದು ಮನೆಗಳು ಸಹ ಅಲುಗಾಡ್ತಿವೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು ಕಲ್ಲು ಕ್ವಾರೆಯಿಂದ ಕೊತ್ತಪಲ್ಲಿ ಗ್ರಾಮ ಕೇವಲ ಐನೂರು ಮೀಟರ್ ದೂರದಲ್ಲಿದ್ದು ಅನುಮತಿ ರದ್ದು ಮಾಡಿ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಅಂತ ರೈತರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ विमला दीपाक न्यूज श्रीनिवासपुरा

ಇಲ್ಲಿ ನೂರ ನಲ್ವತ್ತೊಂದು ಸರ್ವೆ ನಂಬರ್ ಕಂತಿಮುರಿ ಗ್ರಾಮದ್ದು ಇಲ್ಲಿ ನಮ್ಗೆ ಸುಮಾರು ಜನಕ್ಕೆ ಸರ್ಕಾರದಿಂದ ಜಮೀನು ಮಂಜೂರು ಮಾಡಿರುತ್ತಾರೆ ಆದರೆ ಇಲ್ಲಿ ದಾರಿ ಜಮೀನುಗಳಿಗೆಲ್ಲ ದಾರಿ ಮೊದಲಿನಿಂದ ಇತ್ತು ಇವಾಗ ಅಶರವರು ಸುಮಾರು ಮೂರು ದಾರಿ ಕ್ಲೋಸ್ ಮಾಡಿದ್ದಾರೆ ನಮ್ಗೆ ಇದರಿಂದ ತುಂಬಾ ಅನ್ಯಾಯವಾಗ್ತಾ ಇದೆ ಮತ್ತು ನಮ್ಮ ಪತ್ತ ಐನೂರು ಮೀಟರ್ ಕೂಡ ಇಲ್ಲ ಇಲ್ಲಿಂದ ಡೈಲಿ ಬ್ಲಾಸ್ಟ್ ಮಾಡಿ ಮನೆಗಳೆಲ್ಲ ಇದಾಗ್ತಾ ಇದೆ ಅಲಗಾಡ್ತಾ ಇದೆ ಇವರಿಂದ ತುಂಬಾ ತೊಂದರೆ ಆಗ್ತಾ ಇದೆ ನಮ್ಗೆ ದಾರಿಗಳೆಲ್ಲ ಇದು ಮಾಡಿಬಿಟ್ಟಿದ್ದಾರೆ ಆ ಕಡೆ ಎಲ್ಲ ಪ್ಲಾಸ್ಟಿಕ್ ರೆಡಿ ಮಾಡಿದ್ದಾರೆ ನೋಡಿ ಈ ತರ ಎಲ್ಲ ತುಂಬಾ ಅನಾನುಕೂಲ ಮಾಡ್ತಾ ಇದ್ದಾರೆ ಮೂರ್ ದಾರಿ ಮಾಡಿಕೊಂಡಿದ್ದು ಮೂರ್ ದಾರಿಯಲ್ಲೂ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ ನಮ್ಮ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಕುರಿಗಳು ದನಗಳು ಎಲ್ಲ ಮೇಯಿಸಕ್ಕೂ ತುಂಬಾ ತೊಂದರೆ ಆಗ್ತಾ ಇದೆ ಕಾಡು ಪ್ರಾಣಿಗಳೆಲ್ಲ ಇಲ್ಲಿಂದ ಹೊರಟೋಗ್ತಾ ಇದೆ ಇಲ್ಲಿ ನೀವೇನಾದ್ರೂ ವಿಚಾರವಾಗಿ ಭೇಟಿ ಮಾಡಿ ಮಾತಾಡೋದು ನಾವು ಭೇಟಿ ಮಾಡಿದ್ದೀವಿ ಅವರು ನಾವು ಮಾಡಲ್ಲ ಬ್ಲಾಸ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾರೆ ಮತ್ತೆ ರಾತ್ರಿ ಹೊತ್ತು ಮಾಡ್ತಾರೆ ಸರ್ ನಾವು ಹತ್ರ ಹಾಲು ಕರೆಯುವಾಗ ಬ್ಲಾಸ್ಟ್ ಮಾಡ್ತಾರೆ ಹಾಗೆಲ್ಲ ನಮ್ಮನ್ನ ಇದು ಮಾಡ್ತವೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ನಮ್ಗೆ ಪತ್ತಪಲ್ಲಿ ಐನೂರು ಮೀಟರ್ ಅಷ್ಟೇ ಇಲ್ಲಿಂದ ಕಾಣಿಸಲ್ಲ ಅಷ್ಟೇ ಈ ಬೆಟ್ಟದ ಕೆಳಗಡೆನೆ ಪತ್ತಪಲ್ಲಿ ಈಗ ಏನ್ ತಮ್ಮ ಬೇಡಿಕೆ ಏನು ಸರ್ ಸರ್ ಈ ಕ್ರಷರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ ಇವರ ಪರವಾನಿಗೆಯನ್ನು ರದ್ದು ಮಾಡಿ ನಮಗೆ ದಾರಿ ಬಿಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮಾಡಬೇಕು ಅಂತ ಮನವಿ ಮಾಡ್ಕೊತೀನಿ